ಅಲ್ಲಿ ನೋಡಬೇಕು ಅಂದರೆ ಇದು ನಗರಸಭೆ, ಒಂದು ನಗರಸಭೆ ಇದ್ಬಿಟ್ಟು ಒಂದು ಮಹಾನಗರ ಪಾಲಿಕೆಯಾಗಿ ಒಂದು ಪದೋನ್ನತಿ ಅದನ್ನು ಪಡೆದಿದೆ. ತುಂಬ ಒಳ್ಳೆಯ ವಿಚಾರ. ಯಾಕಂದರೆ ಸಿಬ್ಬಂದಿನೂ ನಮಗೆ ಹೆಚ್ಚಿನದಾಗಿ ಸಿಬ್ಬಂದಿ ಸಿಗ್ತಾರೆ ಮತ್ತು ಅನುದಾನನೂ ಸಹ ಹೆಚ್ಚಿನದಾಗಿ ಆಗುತ್ತೆ. ಅಷ್ಟೇ ಅಲ್ಲ, ಟ್ರಾಫಿಕ್ಕು ಮತ್ತು ಎಲ್ಲ ಈಗ ಜನಸಂದಣಿಯೂ ಈಗ ಜಾಸ್ತಿ ಆಗಿದೆ. ಇನ್ನೊಂದು ಮೇನಾಗಿ ನಾನು ಅಬ್ಸರ್ವ್ ಮಾಡಿದ್ದು, ನಾನು ಸಿಟಿಯಲ್ಲಿ ಓಡಾಡುವಾಗ ಎಲ್ಲಿನೂ ಪಾರ್ಕಿಂಗ್ ಲಾಟ್ಸ್ ಇಲ್ಲ, ಎಲ್ಲ ರಸ್ತೆಗಳು ಪಾರ್ಕಿಂಗಲ್ಲಿ ಬ ಇರ್ತದೆ. ಟೂ ವೀಲರು ಫುಟ್ಪಾತ್ ಮೀರಿಬಿಟ್ಟು ರಸ್ತೆಗಳಿಗೆ ಬಂದಿವೆ. ಆಮೇಲೆ ರಸ್ತೆಗಳಲ್ಲಿ ಹ್ಯಾಕರ್ಸ್ ಅದೆಲ್ಲ ಇದೆ. ಒಂದು ಮಹಾನಗರ ಪಾಲಿಕೆಯ ಲಕ್ಷಣಗಳು ಬರಬೇಕಾಗ್ತದೆ. ಫಸ್ಟ್ ಟಾರ್ಗೆಟ್ is ನಮ್ಮ ಫುಟ್ಪಾತ್ಗಳು ಡೆವಲಪ್ ಆಗಬೇಕು. ಅದಕ್ಕೆ ನಾವು ಹೇಳ್ತೀವಿ ಪಾದಚಾರಿ ಆಂದೋಲನ ಆಗಬೇಕು. ಹೇಳಬೇಕು ಅಂದರೆ ಯಾವುದೇ ನಗರ ಒಂದು ಸುಂದರೀಕರಣ ಆಗ್ಬೋದು ಅಥವಾ ಸೌಲಭ್ಯಗಳಿಂದ ಮತ್ತು ಸಾರ್ವಜನಿಕ ಹಿತ ಹಿತೈಷಿ ಆಗಬೇಕು ಅಂದರೆ ಅದು ಫುಟ್ಪಾತ್ಗಳು ಅಂತ ನಾನು ಹೇಳ್ತೇನೆ. ಎಲ್ಲಿ ಪಾದಚಾರಿಗಳು ಇರೋದು, ಪಾದಚಾರ ಪಥ ಇರೋದಿಲ್ಲ, ಅಲ್ಲಿ ಒಂದು ಅದು ನಗರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಾಂದರೆ ಏನಾಗ್ತದೆ, ಪಾದಚಾರಿಗಳು ಓಡಾಡೋದೆಲ್ಲ ರಸ್ತೆಗೆ ಬರ್ತಾರೆ. ಆ ರಸ್ತೆಗೆ ಬಂದರೆ ಅನೇಕ ವಿಷಯಗಳು, ಆಕ್ಸಿಡೆಂಟ್ಸು, ಅಪಘಾತಗಳು ಮತ್ತು ಇದೆಲ್ಲ ವಿಷಯಗಳು, ಇವೆಲ್ಲ ಒಂದು ನಗರ ಮತ್ತು plastic waste, garbage disposal, drainage cleaning, ಇವನ್ನೆಲ್ಲ ಒನ್ ಬೈ ಒನ್ ನಾವು ತೆಗೆದುಕೊಂಡು ಕೆಲವು ಹೋಟೆಲ್ಸ್ ಇದೆ, ಕೆಲವು ಪ್ರೈವೇಟ್ ಹಾಸ್ಪಿಟಲ್ಸ್ ಇದೆ, ಇನ್ಸ್ಟಿಟ್ಯೂಷನ್ಸ್ ಇದೆ. ಕನ್ಸ್ಟ್ರಕ್ಷನ್ ಮಾಡುವಾಗ ಅವರು ಪಾರ್ಕಿಂಗ್ ಲಾಟ್ ಅಂತ ಮಾಡ್ಕೊಂಡಿದ್ದಾರೆ. ಬಟ್ ಈಗ ಅದನ್ನು ಲ್ಯಾಬ್ರೇಟ್ರಿ ಮಾಡಿದ್ದಾರೆ, ಗಾರ್ಬೇಜ್ ಇದು ಮಾಡಿದ್ದಾರೆ, ಅವರ ಏನೋ ಮಾಡಿದ್ದಾರೆ, ಮತ್ತು ರಸ್ತೆಗಳಲ್ಲಿ ಮಾತ್ರ ಸ ವೆಹಿಕಲ್ಸು ನಿಲ್ತಾ ಇದೆ. ಇದು ಎಲ್ಲ
ಕೆಲವಲ್ಲ ಮೇಡಮ್, ಬಹುತೇಕ ಇರೋ ಎಲ್ಲ ಆಸ್ಪತ್ರೆಗಳಲ್ಲೂ ಅದೇ ಸಮಸ್ಯೆ ಇರೋದು ಮೇಡಮ್.
ಬಹುತೇಕ ಅದೇನೆ.
ಎಲ್ಲ ಮಾಲ್ಗಳಲ್ಲೂ ಕೂಡ ಅದೇ ಸಮಸ್ಯೆ ಇದೆ ಮೇಡಮ್.
ಅದಕ್ಕೆ ನಮ್ಮ ಬಿ ಬಿ ಎಂ ಪಿ ಥರ ಒಂದು ಏನಾದರೂ ಒಂದು ಅಮೌಂಟ್ ಫಿಕ್ಸ್ ಮಾಡಬೇಕು ಅವ್ರಿಗೆ. ಒಂದು ವೆಹಿಕಲ್ಗೆ ಇಷ್ಟು ಇಲ್ಲಿ ಪಾರ್ಕ್ ನಿಲ್ಲಿಸಿದ್ರೆ, ನೀವು ರಸ್ತೆಯಲ್ಲಿ ಅಥವಾ ಫುಟ್ಪಾತಲ್ಲಿ ನೀವು ಪಾರ್ಕಿಂಗ್ ಮಾಡಿದ್ರೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿದ್ರೆ ಆಗ.
ಇಲ್ಲ, ಅಮೌಂಟ್.